ಒಂದಲ್ಲ ಎರಡಲ್ಲ, ಸರಿಸುಮಾರು ಎರಡು ದಶಕಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಜನಜಾತ್ರೆ ಪ್ರತಿದಿನವೂ ಸಹ ಇದ್ದದ್ದೇ. ವಿಶೇಷವಾಗಿ ಇಲ್ಲಿ ಬರುವಂತಹ ಭಕ್ತಾದಿಗಳ ಕೋರಿಕೆಗಳನ್ನ ಅಮ್ಮನವರು ಎಷ್ಟು ಸುಲಭವಾಗಿ ಈಡೇರಿಸ್ತಾರೆ ಅಂತಂದ್ರೆ ಇಲ್ಲಿ ಬರುವಂತಹ ಭಕ್ತಾದಿಗಳೇ ಸಾಕ್ಷಿ. ತಾವು ಒಮ್ಮೆ ಬಂದು ಹೋಗ್ತಾರೆ, ಪುನಃ ಇನ್ನೊಮ್ಮೆ ಬರಬೇಕಾದ ಸಂದರ್ಭದಲ್ಲಿ ಇನ್ನೂ ಒಂದಿಬ್ರು ಮೂರು ಜನನ ಕರ್ಕೊಂಡು ಬರ್ತಾರೆ. ಅಂತಹ ಕ್ಷೇತ್ರ ಆದ್ರೂ ಯಾವ್ದಪ್ಪ, ಅಂತಹ ಕ್ಷೇತ್ರ ಹೆಸರಾದ್ರೂ ಏನಪ್ಪಾ ಅಂತ ಹೇಳಿದ್ರೆ ಶ್ರೀ ಅಮ್ಮ ಶಕ್ತಿಪೀಠ ಕಾಟೇರಮ್ಮನವರ ಸನ್ನಿಧಿ. ಹೊಸಕೋಟೆಯ kateramma ಅಂತ ಹೇಳಿದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ.
ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್.
ಇತ್ತೀಚಿನ ವರ್ಷಗಳಲ್ಲಂತೂ ಜನರ ಮನೆಯನ್ನ ಮನಸ್ಸನ್ನ ಹೊಕ್ಕಿರ್ತಕ್ಕಂತಹ ಮಹಾಮಾತೆ ಈ ಕಾಟೇರಮ್ಮನ ಸನ್ನಿಧಿ. ಈ ಕಾಟೇರಮ್ಮನ ಸನ್ನಿಧಿಗೆ ತುಂಬಾ ವರ್ಷಗಳ, ನೂರಾರು ವರ್ಷಗಳ ಇತಿಹಾಸವಿದೆ. ಆದ್ರೆ ಅದು ಕಾಲಗರ್ಭದಲ್ಲಿ ಹುದುಗ್ ಹೋಗಿತ್ತು ಅಷ್ಟೆ. ಇಲ್ಲಿ ಬರುವಂತಹ ಭಕ್ತಾದಿಗಳು ಒಂಬತ್ತು ವಾರ ಒಂಬತ್ತು ತೆಂಗಿನಕಾಯಿಗಳನ್ನ ನಿಮ್ಮ ಸಮಸ್ಯೆಯ ಅನುಸಾರ ಇಲ್ಲಿ ಸೂಚನೆ ಮಾಡುವ ರೀತಿಯ ಮಂತ್ರಗಳನ್ನ ಮತ್ತು ಅದಕ್ಕೆ ಸಂಬಂಧಿಸಿದ ಪ್ರದಕ್ಷಿಣೆಯ ಸಂಖ್ಯೆಯನ್ನ ಆಧರಿಸಿ ನೀವು ಪೂಜೆಯನ್ನ ಪುನಸ್ಕಾರವನ್ನ ಮಾಡ್ತಾ ಹೋದ್ರೆ ಅಮ್ಮನವರ ಶಕ್ತಿಯಿಂದ, ಅವಳ ದಿವ್ಯ ಪ್ರಭೆಯಿಂದ ನಿಮ್ಮ ಬದುಕಿನಲ್ಲಿರುವಂತಹ ಎಲ್ಲ ಕಷ್ಟಗಳು ಸಹ ಬಗೆಹರಿಯುತ್ತೆ. ನೋಡಿ, ಎಲ್ಲಾ ದೇವಸ್ಥಾನಗಳಿಗೂ ಸನ್ನಿಧಿಗಳಿಗೂ ನಾವು ಭೇಟಿ ಕೊಡ್ತಾ ಇರ್ತೇವೆ. ಇಲ್ಲಿ ದೇವಸ್ಥಾನದ ಸನ್ನಿಧಿಯ ಒಳಗಡೆಗೆ ನಾವು ಬರ್ತಾ ಇದ್ದ ಹಾಗೆಯೇ ಇನ್ನು ಪಾರ್ಕಿಂಗ್ ಏರಿಯಾ ದಾಟೋ ಹೊತ್ತಿಗೆನೆ ಎಲ್ಲಿದೆ ಇದು ಸನ್ನಿಧಿ, ಯಾವ ರೀತಿಯಾಗಿ ಇಂತಹ ಕುಗ್ರಾಮದ ಒಳಗಡೆ ಇಷ್ಟು ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟವಿರುತ್ತೆ. ನಾಲ್ಗೆಗೆ ಮೂಳೆ ಇಲ್ಲ, ಆ ಕಡೆಗೂ ತಿರುಗತ್ತೆ ಈ ಕಡೆಗೂ ತಿರುಗುತ್ತೆ. ಒಳ್ಳೇದ್ ಹೇಳ್ಬೇಕು ಅಂದ್ರೂ ಹೇಳುತ್ತೆ, ಕೆಟ್ಟದ್ ಹೇಳ್ಬೇಕು ಅಂದ್ರೂ ಹೇಳುತ್ತೆ. ಆದ್ರೆ ಇಲ್ಲಿ ನಿಮಗೆ ಕೆಟ್ಟದ್ದನ್ನ ಹುಡುಕಿದ್ರೆ ನಿಮ್ಮ ಮನಸ್ಥಿತಿ ಕೆಟ್ಟದಾಗಿರುತ್ತೆ. ಪ್ರತಿಯೊಂದನ್ನು ಒಳ್ಳೆ ರೀತಿನಲ್ಲಿ ಹುಡುಕಬೇಕು, ಒಳ್ಳೆಯದನ್ನು ಬಯಸಬೇಕು. ಅಮ್ಮನವರ ಶಕ್ತಿ ಇಲ್ಲಿ ಅಗಾಧವಾಗಿರ್ತಕ್ಕಂಥದ್ದು. ಈಗೇನ್ ನಾವು ಮೂರ್ತಿಯ ಮುಂದೆ ಕೂತ್ಕೊಂಡು, ಮೂಲ ವಿರಾಟ್ ರೂಪದ ಮುಂದೆ ಕೂತ್ಕೊಂಡು ನಾವೇನು ಅಮ್ಮನವರ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ, ಅಮ್ಮನವರೇ ಒಂದೊಂದು ಅಕ್ಷರಗಳನ್ನ ನುಡಿಸ್ತಾರೆ ಅವಳು.
ಅಂದ್ರೆ ಇಲ್ಲಿ ದೇವರ ಸಾನ್ನಿಧ್ಯ ಸುಮಾರು ಮೂರು ಶತಮಾನಗಳಿಂದ ಇರುವಂತಹ, ಅಂತಹ ಮೂರು ಶತಮಾನಕ್ಕೂ ಹೆಚ್ಚಿನ ಕಾಲದಿಂದ ಇಲ್ಲೇ ವಾಸವಾಗಿರ್ತಕ್ಕಂತಹ kateramma, ಈಕೆಯ ಅಣ್ಣ ಆಗಿರ್ತಕ್ಕಂಥ ಮುನೇಶ್ವರ ಸ್ವಾಮಿಯು ಬರುವಂತಹ ಎಲ್ಲ ಭಕ್ತರನ್ನ ಹರಸ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ, ನಿಮ್ಮ ಬದುಕಿನ ಸಂಕಷ್ಟಗಳನ್ನ ಕಳೀತಾ ಇದ್ದಾರೆ. ಏನ್ ಸಿಗುತ್ತೆ ಗುರುಗಳೇ ಈ ಕ್ಷೇತ್ರಕ್ಕೆ ಬಂದ್ರೆ ಅಂತ ಕೇಳ್ತೀರಲ್ಲ, ಏನ್ ಬೇಕು ನಿಮಗೆ? ದೇವರನ್ನ ಬೇಕು ಅಂತ ಕೇಳಬೇಡಿ. ನೀವು ಬಂದು ಸುಮ್ನೆ ನಿಂತ್ಕೊಂಡು ಅಮ್ಮ ನಿನ್ ಕಾಲ್ ಬುಡದಲ್ಲಿ ನನ್ನ ಜೀವನಾನ ಹಾಕಿದ್ದೀನಿ ಉದ್ಧರಿಸು ಅಂತ ಒಂದು ಮಾತು ಹೇಳಿ ಸಾಕು. ಇದು ಒಂದೇ ನಿಮ್ಮ ಶ್ರೀರಕ್ಷೆ. ಇದು ಒಂದು ಮಾತು ನಿಮ್ಮ ಬದುಕನ್ನು ಎಲ್ಲೋ ಕರ್ಕೊಂಡು ಹೋಗಿ ನಿಲ್ಸತ್ತೆ. ಇಲ್ಲಿ ವಿಶೇಷ ಆಚರಣೆಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಹಚ್ಚುವಂತಹ ಬೆಲ್ಲದ ಆರತಿ ಇರಬಹುದು, ನಿಂಬೆಹಣ್ಣಿನ ಆರತಿ ಇರಬಹುದು, ಉಮ್ಮತಿಕಾಯಿ, ಉಮ್ಮತಿಕಾಯಿನಲ್ಲಿ ದೀಪ ಹಚ್ಚತಕ್ಕಂಥದ್ದು ತುಂಬಾ ವಿರಳ. ಯಾರಿಗೆ ತುಂಬಾ ದೊಡ್ಡ ಮಟ್ಟದ ಈ ಕೃತ್ರಿಮ ದೋಷಗಳು ಉಂಟಾಗಿರುತ್ತೆ, ಈ ವಿಚ್ ಕ್ರಾಫ್ಟ್ಗಳ ಒಂದು ಪ್ರಭಾವಕ್ಕೆ ತುತ್ತಾಗಿರ್ತೀರಲ್ಲ, ಅಂಥವ್ರು ಈ ಉಮ್ಮತಿಕಾಯಿಯ ದೀಪವನ್ನ ಈ ಕ್ಷೇತ್ರದಲ್ಲಿ ಹಚ್ಚೋದ್ರಿಂದ ಒಂದು ದೊಡ್ಡ ಮಟ್ಟದ ಬಲಿಗೆ ಸಮಾನವಾಗಿ ಅದು ನಿಂತ್ಕೊಳ್ಳುತ್ತೆ. ನಿಮ್ಮಲ್ಲಿರುವಂತಹ ಸಂಕಷ್ಟಗಳನ್ನ, ನೆಗೆಟಿವಿಟಿಗಳನ್ನ ಅದು ಹೊರಗೆ ಹಾಕತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಉಮ್ಮತಿಕಾಯಿನಿಂದ ಹಚ್ಚುವಂತಹ ದೀಪ ಬಹಳ ಶ್ರೇಷ್ಠವಾದದ್ದು. ಈ ಕ್ಷೇತ್ರದಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳನ್ನ ಯಾರು ಬೇಕಾದ್ರೂ ನೋಡಬಹುದು. ಜೊತೆಗೆ ಪೌರ್ಣಮಿ ತಿಥಿಯಂದು ಮಾಡತಕ್ಕಂತಹ ಲಕ್ಷ್ಮೀ ಕುಬೇರ ಯಾಗ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಅಲಕ್ಷ್ಮಿಯ ಸಮಸ್ಯೆ ಪರಿಹಾರವಾಗುವುದಕ್ಕೆ, ಮನೆಯಲ್ಲಿರ್ತಕ್ಕಂತಹ ಆರ್ಥಿಕ ಸ್ಥಿತಿಗತಿಗಳು ಅಭಿವೃದ್ಧಿ ಆಗಬೇಕು ಅಂತಂದ್ರೆ, ಯಾವುದೇ ರೀತಿಯಾಗಿರ್ತಕ್ಕಂತಹ ಲಕ್ಷ್ಮಿಯ ಕೊರತೆ, ಶ್ರೀಯ ಕೊರತೆ ನಿಮಗೆ ಉಂಟಾಗ್ತಾ ಇದ್ರೆ, ಪ್ರತಿ ಪೌರ್ಣಮಿಯಂದು ಉಂಟಾಗ್ತಕ್ಕಂತಹ, ಪ್ರತಿ ಪೌರ್ಣಮಿಯಂದು ಮಾಡುವಂತಹ ಶ್ರೀ ಲಕ್ಷ್ಮೀ ಕುಬೇರ ಯಾಗಕ್ಕೆ ನೀವು ಬರಬೇಕು, ಕೂತ್ಕೊಳ್ಬೇಕು, ಹೋಮವನ್ನ ವೀಕ್ಷಿಸಿ ಆ ಒಂದು ಕೃಪೆಗೆ ಪಾತ್ರರಾಗಬೇಕು.